ನೋಡ್ರಿ, ಇಲ್ಲೊಂದು ಕಪ್ಪೆ ಇದೆ. ಕಪ್ಪೆ ಏನು ವಿಶೇಷವಾಗಿದೆ ನೋಡಿ. ಕಲರು ಗ್ರೀನ್ ಕಲರು ಇದೆ, ಸ್ವಲ್ಪ ಸ್ವಲ್ಪ ಪಾಚಿ ಕಲರ್ ಸ್ವಲ್ಪ. ಏನೋ ಒಂದು ವಿಡಿಯೋ ಮಾಡೋಣ, ಕಂಟೆಂಟ್ ಸಿಗ್ತೈತೆ ಅಂತ ನಾನು ವಿಡಿಯೋ ಮಾಡ್ತಾ ಇದ್ರೆ ಅಲ್ಲಿ ಕೆಡ್ಸಿ ಕಲ್ಲು ಹಾಕ್ತಾರೆ.
ಅವನೇನೋ ಒಂದು ವಿಚಾರ ಅದೇನು
ವಿಡಿಯೋನು ಮಾಡಲ್ಲ, ಮಾಡೋಕ್ಕೂ ಬಿಡಲ್ಲ, ಮಾಡೋದು ಇಲ್ಲ.
ನಾನು ಎಸ್ಬೇಕು ಅಂತ ಎಸಿಲ್ಲ, ಸುಮ್ಮನೆ ಫ್ಲೋ ಅಲ್ಲಿ ಎಸ್ದೆ, ಅದು ಹೋಗೇ ಬಿಡ್ತು.
ವಿಚಾರ ಸುದ್ದ
ಅಯ್ಯ, ಅದು ಚೆನ್ನಾಗಿತ್ತು. ನಾನು ಏನು ನಮ್ಮ ಪ್ರೇಕ್ಷಕರಿಗೆ ಸ್ವಲ್ಪ ತೋರ್ಸೋಣ ಅಂತ ಅಂದರೆ ಎಲ್ಲ ಹಾಳು ಮಾಡಿಕ್ತಿದೀಯ ನೀನಲ್ಲಿ.
ನೀನ್ ತೋರ್ಸೋದ್ ನಾವಲ್ಲ.
ಏನಪ್ಪ ವರ್ಕ್ ಬರ್ತೀನಿ ಆಮೇಲೆ.
ಕಪ್ಪೆ ಹುಡುಕೋಣ ಪರಿಸ್ಥಿತಿ ಬಂತಲ್ಲಪ್ಪ ಈಗ ನನಗೆ. ಕಪ್ಪೆ ಎಲ್ಲಿದೆಯಾ ಕಪ್ಪೆ?
2 ಬರೋ 4 5 ಬರ್ತವೆ.
ಎರಡು ಬರ ಎರಡು ವ್ಯೂಗೆ ಗ್ರಾಹಕರು ಬೇರೆ ಸೇವಕರು ಆಡಿಯನ್ಸ್ ಅಂತ.
ರೀ, ನನ್ನ ನನ್ನ ಸಬ್ಸ್ಕ್ರೈಬರು ಒಬ್ಬರೇ ಇರಲಿ ರೀ,
ಇವತ್ತಂದಿರ ನಾಳೆ ಬೆಳಿತಿದ್ರಿ
ಅದೇ ನಾವೇ, ಅದು ಅವೇ
ಅವರೇ ನನಗೆ ದೇವರು.
ದೇವ್ರು.
ಹ್ಞೂ, ಏ ನೀನು ದೇವರ ಸಾಧ್ಯದಲ್ಲಿ ನೀನು ದೇವನ ಮಗ, ನೀನು ಹಾಳು ಮಾಡಿಕ್ಕಿದೆಯಲ್ಲ ನನ್ನ ವೀಡಿಯೋನೆಲ್ಲ ಇಲ್ಲಿ.
ನಾವೇ ಕಣ್ರಿ.
ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅದ್ರ ಬಗ್ಗೆ ವಿವರಣೆ ಹೇಳ್ತಿದ್ದೆ ಎಲ್ಲನ.
ಕಪ್ಪೇನು ಅದ್ ನೋಡ್ಕೊಂಡು ಬರುವಾಗಿಂದ ನಿಂತಿದ್ದು ಖಂಡ ಇದೆ ನಮ್ದು.
ನೋಡು ಎಲ್ಲೋಯ್ತದು ಕಪ್ಪೆನೇ ಇಲ್ಲ, ಎಲ್ಲೋತಪ್ಪ ಅದು.
ಇಲ್ಲ, ನಾನು ಬರ್ತಿದ್ದಂಗೆ ಇಲ್ಲಿ ನಾನೇ ಅಗ್ರೆಸಿದ್ದೀನಿ. ಗಣಿತು ನಾನು ಹುಚ್ಚ ಕಣ್ರಿ ಅವನ್ನ.
ಅಯ್ಯೋ ನೋಡ್ರಿ, ಎಲ್ಲ ಹಾಳು ಮಾಡಿಕ್ಕಿದ್ರು ವಿಡಿಯೋನ.
ಸುಮ್ಮನೆ ನೋಡಿಲಿ ಯಾತ್ ವಿಶೇಷ ಕಪ್ಪೆ.
ಇರೋ ಕಪ್ಗೆ ಕಲರ್ ಐತೆ, ಮಚ್ಚವೆ, ಕಪ್ಪೆ ತರ ಐತೆ ಅಂದ್ರೆ ಏನ್ ಹೇಳೋದ್ ನಾವು? ಅದಕ್ಕೆ
ರೀ ನಮ್ಮ ಕಡೆ ಇರೋ ಕಪ್ಪೆ ನಮ್ದು ರೀ, ನಮ್ಮದು ತುಮಕೂರು ಚಿತ್ರದುರ್ಗ ರೀ ನಮ್ಮದು.
ಹಾ
ಇಲ್ಲಿ ಮಲೆನಾಡು ಸೈಡು ಯಾವ ಥರ ಕಪ್ಪೆ ಐತೆ ಅಂತ ತೋರಿಸ್ತಾ ಇದ್ದೆ.
ಆಯ್ತು ಬಿಡ್ರಿ, ಏನೋ ಸಂಶೋಧನೆ ಮಾಡ್ರಿ, ಕಲ್ಲೆಲ್ಲ ಹಾಕ್ತಾರೆ ಇವರು.